ಬಿಜೆಪಿಯಿಂದ ದೇಶದ ಉದ್ಧಾರ ಸಾಧ್ಯವಿಲ್ಲ. ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಬಡವರ ಉದ್ಧಾರ ಆಗಿಲ್ಲ. ಬದಲಿಗೆ ಅಂಬಾನಿ ಮತ್ತು ಅದಾನಿ ಎಂಬ ಇಬ್ಬರು ಉದ್ಯಮಿಗಳು ದೊಡ್ಡ ಶ್ರೀಮಂತರಾಗಿದ್ದಾರೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಹೇಳಿದರು. ಇಲ್ಲಿಯ ಗೂಳೆ ಕಲ್ಯಾಣ ಮಂಟಪದಲ್ಲಿ ಗುರುವಾರ ನಡೆದ ವಿಧಾನ ಪರಿಷತ್ ಈಶಾನ್ಯ ಕರ್ನಾಟಕ ಪದವೀಧರ ಕ್ಷೇತ್ರದ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಚಂದ್ರಶೇಖರ ಪಾಟೀಲ್ ಪರ ಚುನಾವಣಾ ಪ್ರಚಾರ ಸಭೆಯಲ್ಲಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಮಲ್ಲಿಕಾರ್ಜುನ ಪಾಟೀಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಜಕುಮಾರ ಹಲಬರ್ಗೆ, ಆನಂದ ಚವ್ಹಾಣ, ಮಾಜಿ ತಾಲೂಕು ಪಂಚಾಯತ್ ಉಪಾಧ್ಯಕ್ಷ ನೆಹರು ಪಾಟೀಲ್, ಶಿವರಾಜ ದೇಶಮುಖ, ಡಾಕ್ಟರ್ ಫಯಾಜ್ ಅಲಿ, ರಾಮಣ್ಣ ಒಡೆಯರ್, ಜಾನ್ ವಿಸ್ಲಿ, ಹನುಮಂತರಾವ ಚವ್ಹಾಣ, ಸುಧಾಕರ್ ಕೊಳ್ಳೂರು, ಚನ್ನಪ್ಪ ಉಪ್ಪೆ, ಪ್ರಕಾಶ ಪಾಟೀಲ್, ಅಮರ ಜಾಧವ್, ನಾಗಪ್ಪ ಮಾಸ್ಟರ್, ಸಾಯಿಕುಮಾರ, ಸುನೀಲಕುಮಾರ ದೇಶಮುಖ, ಬಸವರಾಜ ದೇಶಮುಖ ಸೇರಿದಂತೆ ಅನೇಕರು.
ಇವತ್ತಿನ ಈ ಒಂದು ಸಭೆಯ ಆಯೋಜಕರು ನಮ್ಮ ಪಕ್ಷದ ಹಿಂದಿನ ಚುನಾವಣೆಯಲ್ಲಿ ಪರಾಜಿತರಾದಂತಹ ಅಭ್ಯರ್ಥಿಯಾದ ಭೀಮಸೇನರಾವ್ ಶಿಂದೆ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರು ಆತ್ಮೀಯರಾದಂತಹ ಶ್ರೀ ಭೀಮರಾವ್ ಪಾಟೀಲ್ ಅವರೇ, ಬ್ಲಾಕ್ ಅಧ್ಯಕ್ಷರುಗಳಾದಂತಹ ಮಾನ್ಯ ರಾಜ್ಕುಮಾರ್ ಹಲಬುರ್ಗಿ ಅವರೇ, ಆನಂದ್ ಚೌಹಾಣ್ ಅವರೇ, ಇಲ್ಲಿ ಗಾವಳ್ಕರ್ ಅವರಿದ್ದಾರೆ. ನನ್ನ ಜೊತೆ ಹನುಮಂತರಾವ್ ಚವ್ಹಾಣ್ ಅವರು ಬ್ಲಾಕ್ ಅಧ್ಯಕ್ಷ. ಒಂದು ವರ್ಷ ಕೆಳಗಡೆ ಚುನಾವಣೆಯಲ್ಲಿ ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ. ಇವತ್ತು ನಾವೆಲ್ಲ ಕೊಟ್ಟ ಭರವಸೆ ಈಡೇರಿಸಿದ್ದೇವೆ. ನುಡಿದಂತೆ ನಡೀತಾ ಇದ್ದೇವೆ. ಐದು ಗ್ಯಾರಂಟಿ ಅನುಷ್ಠಾನಕ್ಕೆ ತಂದಿದ್ದೇವೆ. ಜನ ಬೆಂಬಲ ನಮ್ಮ ಜೊತೆಯಲ್ಲಿದೆ, ನೋಡಿದಿರಿ ಮೊನ್ನೆ. ಹೀಗಾಗಿ ಇವತ್ತು ಇದು ಬಹಳ ದೊಡ್ಡ ಮಟ್ಟದ ಚುನಾವಣೆ ಇದೆ. ಅಂದ್ರೆ ಇದರ ಕ್ಷೇತ್ರ ಬಹಳ ವಿಶಾಲವಾಗಿದೆ. ಏಳು ಜಿಲ್ಲೆಗಳು ಬರ್ತವೆ ಕಲ್ಯಾಣ ಕರ್ನಾಟಕದಲ್ಲಿ: ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ. ಈ ಏಳು ಜಿಲ್ಲೆಗಳಲ್ಲಿ 1,56,000 ಮತದಾರರಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ 26,700 ಮತದಾರರಿದ್ದಾರೆ. ಸುಮಾರು 27,000 ಅಂತ ತಿಳಿಬಹುದು. ಎಲ್ಲ ಪದವೀಧರಿದ್ದಾರೆ. ಹೀಗಾಗಿ ಇವತ್ತು ಕೆಳಮನೆ, ಮೇಲ್ಮನೆ. ಕೆಳಮನೆ ಅಂದ್ರೆ ವಿಧಾನಸಭೆ, ಅಲ್ಲಿ ನಾವೆಲ್ಲ ಹೋಗ್ತೀವಿ, ಚರ್ಚೆ ಮಾಡ್ತೀವಿ. ಮೇಲ್ಮನೆ ಅಂದ್ರೆ ವಿಧಾನ ಪರಿಷತ್ತು, ಚಿಂತಕರ ಚಾವಡಿ ಅಂತ ಕರಿತೀವಿ, ಹಿರಿಯರ ಮನೆ ಅಂತ ಕರಿತೀವಿ. ಈಗ ಭೀಮರಾವ್ ಪಾಟೀಲ್ ಇದ್ದಿದ್ದು ಈಗಾಗ ಮೇಲ್ಮನೆಯಲ್ಲಿ ಪದವೀಧರ ಬಗ್ಗೆ, ಶಿಕ್ಷಕರ ಬಗ್ಗೆ, ಸ್ಥಳೀಯ ಸಂಸ್ಥೆಗಳ ಬಗ್ಗೆ, ಎಲ್ಲಾ ವಿಭಾಗಗಳದ್ದು ಚರ್ಚೆ ಆಗಬೇಕು, ಅವರ ಕಷ್ಟಗಳ ಬಗ್ಗೆ. ಇವತ್ತೇನು ವಿಧಾನಸಭೆಯಲ್ಲಿ ಚರ್ಚೆ ಆಗಿ ವಿಧಾನ ಪರಿಷತ್ತಿಗೆ ಬಿಲ್ಗಳು ಬರ್ತವೆ, ಅವು ಪಾಸ್ ಮಾಡಬೇಕು ಅಂತ ಹೇಳಿದ್ರೆ ವಿಧಾನ ಪರಿಷತ್ತು ಅತ್ಯಂತ ಮಹತ್ವದಾದಂತಹ ಒಂದು ಪಾತ್ರವನ್ನು ವಹಿಸ್ತದೆ. ಅದಕ್ಕೆ ವಿಧಾನ ಪರಿಷತ್ನಲ್ಲಿ ಪದವೀಧರ ಬಗ್ಗೆನೇ ಕಳಕಳಿ ಇಲ್ಲಂತವ್ರು ಬೇಕು. ಇದೇ ಕಾರಣಕ್ಕಾಗಿ 6 ವರ್ಷಗಳ ಕೆಳಗಡೆ 2018ರಲ್ಲಿ ನೀವೆಲ್ಲ ಸೇರಿ ಬೀದರ್ ಜಿಲ್ಲೆಯ ಕಲ್ಯಾಣ ಕರ್ನಾಟಕದ ಜನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತಹ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರಿಗೆ ಗೆಲ್ಲಿಸಿಕೊಟ್ಟಿದ್ದಾರೆ. ಒಂದು ಅವಧಿಗೆ ಸಮರ್ಥವಾಗಿ ಅವರು ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ವಿಧಾನ ಪರಿಷತ್ತಿನಲ್ಲಿ ಒಳಗಡೆ ಹೊರಗಡೆ ಹೋರಾಟ ಮಾಡಿದ್ದಾರೆ. ಇವತ್ತು ಈ ಭಾಗಕ್ಕಾಗಿ, ಅಭಿವೃದ್ಧಿಗಾಗಿ ಸ್ಪಂದನೆ ಮಾಡಿದ್ದಾರೆ. ಹೀಗಾಗಿ ನಮ್ಮ ಪಕ್ಷ ಮತ್ತೆ ಅವರಿಗೆ ಚುನಾವಣಾ ಕಣದಲ್ಲಿ ನಾವು ನಿಲ್ಲಿಸಿದ್ದೇವೆ. ಬೀದರ್ ಜಿಲ್ಲೆಯಿಂದ ಇರುವಂತವರೊಬ್ಬರೇ ಅಭ್ಯರ್ಥಿ. ಹೀಗಾಗಿ ನಮ್ಮ ಜಿಲ್ಲೆಯ ಪ್ರತಿಷ್ಠೆಯ ಪ್ರಶ್ನೆ ಇದೆ, ನಮ್ಗೆಲ್ಲರಿಗೆ ಗೌರವದ ಪ್ರಶ್ನೆ. ಹೀಗಾಗಿ ಆತ್ಮೀಯ ಬಂಧುಗಳೇ, ಇವತ್ತೇನು 3ನೇ ತಾರೀಕು ಚುನಾವಣೆ ಇದೆ. ನೀವೆಲ್ಲ ಇಲ್ಲಿ ಔರಾದ್ ಕ್ಷೇತ್ರದಲ್ಲಿ 2700 ಮತದಾರರಿದ್ದಾರೆ. ಬಸವ ಕಲ್ಯಾಣ ಬೂತ್ನಲ್ಲಿ 500 ಜನ ಇದ್ದಾರೆ. ಈಗಲೇ ಮಾತಾಡ್ಕೊಂಡು ಬಂದಿದ್ದೇನೆ.
ನೀವೆಲ್ಲರೂ ಓಟ್ ಹಾಕಿರಿ, ಓಟ್ ಹಾಕಿ ನಿಮ್ಮನ್ನ ಗೆದ್ದು ಬಂದಿದ್ದಾರೆ. ಅದೇ ರೀತಿ ಅವ್ರು ಏನ್ ಸೇವಾ ಮಾಡಬೇಕಾಗಿತ್ತು, ಆ ಸೇವಾವನ್ನು ಅವ್ರು ನಿಮ್ಗೆಲ್ಲ ಕೊಟ್ಟಿದ್ದಾರೆ. ಈಗಾಗಲೇ ಮೊನ್ನೆ MP election ಆಯ್ತು ಅಂತ ಬಿಸಿ ಇದರ ಬಿಸಿಲನ್ನು ಇಲ್ಲಿ ಔರಾದ್ ತಾಲೂಕದವರು ಎಲ್ಲರೂ ನಾವು ನೀವು ಕಲ್ತಿ ಸಾಗರ್ ಖಂಡ್ರೆ ಅವ್ರ ಕಡೆಯಿಂದ ಮಾಡಿದೆವು. ಮತ್ತ ಇದು ಮಾಡಿದ ಫಲ ಏನಪ್ಪಾ ಅಂದ್ರೆ, 4ನೇ ತಾರೀಕಿಗೆ ಏನ್ ರಿಸಲ್ಟ್ ಇದೆ, ಅದು ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳಿ. ಯಾಕಂದ್ರೆ ಈಗಾಗಲೇ ಎಲ್ಲಾ ರೀತಿಯೊಳಗೆ ಇಡೀ ಬೀದರ್ ಜಿಲ್ಲಾ ಆಗಿರ್ಬೋದು, ಮತ್ತ ಆಳಂದ್ ಆಗಿರ್ಬೋದು, ಚಿಂಚೋಳಿ ಆಗಿರ್ಬೋದು, ಎಲ್ಲಾ ರೀತಿಯೊಳಗೆ ನಮ್ಮ ವರ್ಕರ್ ಆಗಲಿ, ನಮ್ಮ ಇಂಟೆಲಿಜೆನ್ಸ್ ಇದು ಮಾಡಿದ್ರ 70ರಿಂದ 80,000ರಿಂದ ಸಾಗರ್ ಖಂಡ್ರೆ ಅವ್ರು ಗೆದ್ದು ಬರೋದು ಸದಾ ಸಿದ್ಧ ಇದೆ. ಅದೇ ರೀತಿ ನಿಮ್ಮನ್ನ ಎಲ್ಲರಿಗೂ ವಿನಂತಿ ಮಾಡ್ತೀನಿ, ಬರಂತ 3ನೇ ತಾರೀಕಿಗೆ ಏನ್ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನ್ ಇದೆ, ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಸೀರಿಯಲ್ ನಂಬರ್ 2, ಸೀರಿಯಲ್ ನಂಬರ್ 2ನಲ್ಲಿ ಒಂದು ಬಾಕ್ಸ್ ಬರ್ತದ, ಬಾಕ್ಸ್ನಾಗ ಒಂದಂತ ಲೈನ್ ಹಾಕ್ಬೇಕಾಗಿದೆ. ಅದಕ್ ಬಿಟ್ಟು ಬೇರೆ ಏನು ರೈಟ್ ಮಾಡೋದಿಲ್ಲ, ಎಕ್ಸ್ ಮಾಡೋದಿಲ್ಲ, ಸೈನ್ ಮಾಡೋದಿಲ್ಲ. ತಾವ್ ಏನು ಅದು ಏನಾದ್ರೂ ಮಾಡಿದ್ರಪ್ಪ ಅಂದ್ರ ಅದು ನಿಲ್ ಅಂಡ್ ವಾಯ್ಡ್ ಆಗ್ತದಕ್ಕೆ ಅದು ಓಟಿಗೆ ಏನು ವ್ಯಾಲ್ಯೂ ಇರೋದಿಲ್ಲ. ಮತ್ತ ನಿಮ್ ಕಿಸ್ತಾಗ ಇರೋಂತ ಪೆನ್ನಿಂದು ತಾವ್ ದಯಮಾಡಿ ಮಾಡಬೇಡ್ರಿ. ಅಲ್ಲೇ ಒಂದ್ ಪರ್ಪಲ್.
ವರದಿ ಅರವಿಂದ ಮಲ್ಲಿಗೆ, ಬೀದರ್.
Audio Jungle.